ಖಂಡಿತ ಎಲ್ಲರೂ ಮನೇಲಿ ಯಾರ್ಯಾರು ಕೂತಿದ್ದೀರಾ ಅಲ್ಲ ದಯವಿಟ್ಟು ಬಂದು ವೋಟ್ ಮಾಡಿ ಅದು ಇದು ನಮ್ಮ ಹಕ್ಕು ಆ್ಯಂಡ್ ಕೂತ್ಕೊಂಡು ಕಾಮೆಂಟ್ ಮಾಡೋದಕ್ಕಿಂತ ಐ ತಿಂಕ್ ಇಲ್ಲಿ ಬಂದು ನಮ್ಮ ನಾಯಕರನ್ನ ನಾವೇ ಆಯ್ಕೆ ಮಾಡುವಂಥದ್ದು ಮಾಡೋಣ ಪ್ಲೀಸ್ ಕಮ್ ಪ್ಲೀಸ್ ವೋಟ್ ರಚಿತ ಮೇಡಮ್ ಅದೇ ಪ್ರತಿ ಸಾರಿ ವೋಟಿಂಗ್ ಪರ್ಸೆಂಟೇಜ್ ನೋಡಿದಾಗ ಈವ್ನಿಂಗು ತುಂಬ ಕಮ್ಮಿ ಇರುತ್ತೆ ಎಸ್ಪೆಷಲಿ ಬೆಂಗಳೂರು ಜಿಲ್ಲೆಯಲ್ಲಿ ಅಕ್ಷರಸ್ತರು ಜಾಸ್ತಿ ಅಂತ ಹೇಳ್ತೀವಿ ಎಜುಕೇಷನ್ ಎಜುಕೇಶನ್ ಸೊ ಇಂಥ ಪ್ರದೇಶದಲ್ಲೇ ವೋಟಿಂಗ್ ಪರ್ಸೆಂಟೇಜ್ ಸಿಕ್ಸ್ಟಿ ಪರ್ಸೆಂಟ್ ಫಿಫ್ಟಿ ಫಿಫ್ಟಿ ಏಯ್ಟ್ ಪರ್ಸೆಂಟ್ ಈ ಥರ ಇರುತ್ತೆ ಅದು ನೈಂಟಿ ಅಥವಾ ಹಂಡ್ರೆಡ್ ಪರ್ಸೆಂಟ್ ಆಗಬೇಕಂದ್ರೆ ಸೆಲೆಬ್ರಿಟಿ ಆಗಿ ಏನು ಟಿಪ್ಸ್ ಕೊಡ್ಬೋದು ಏನು ಹೇಳ್ಬೋದು ಟಿಪ್ಸು ಸಜೆಷನ್ ಏನ ಲೈಕ್ ನಮಗೆ ಅಧಿಕಾರ ಇದೆ ನಾವು ಬಂದು ವೋಟ್ ಮಾಡಿದ್ರೆ ತಾನೇ ನಮ್ಮ ನಾಯಕರ ಬಗ್ಗೆ ಅಟ್ಲೀಸ್ಟ್ ಏನೋ ಒಂದು ಸಮಸ್ಯೆ ಅಂತ ಬಂದಾಗ ನಮಗೆ ಒಂದು ವಾಯ್ಸ್ ಅಂತ ಮುಂದೆ ನಿಂತು ಮಾತಾಡ್ಬೋದು ವೋಟ್ ಮಾಡ್ದೇನೆ ಸುಮ್ಮನೆ ಬ್ಲೇಮ್ ಮಾಡೋದಿದೆಯಲ್ಲ ಅದು ತಪ್ಪಾಗುತ್ತೆ ಸೊ ದಯವಿಟ್ಟು ನಾವಾಗಲೇ ಹೇಳ್ದಂಗೆ ನಮ್ಮ ನಾಯಕರನ್ನ ನಾವು ಆಯ್ಕೆ ಮಾಡಲೇಬೇಕು ಬಂದು ನಾವು ವೋಟ್ ಮಾಡೋಣ ಪ್ಲೀಸ್ ಕಮ್ ಈಗಲೂ ಹೇಳ್ತಿದ್ದೀನಿ ದಯವಿಟ್ಟು ಮನೇಲಿ ಕೂತಿರೋರು ಇನ್ನೂ ಯಾರ್ಯಾರು ಬಿಸಿಲು ಅಂತ ಮನೇಲಿ ಕೂತಿರ್ತಾರೆ ಅಫ್ಕೋರ್ಸ್ ಆರು ಗಂಟೆವರೆಗೂ ಇರುತ್ತೆ ನಮಗೆ ಒಂದು ಸಮಯ ವೋಟ್ ಮಾಡೋದಕ್ಕೆ ದಯವಿಟ್ಟು ಆರು ಗಂಟೆ ಒಳಗಡೆ ನಿಮ್ಮ ಮಾತನ್ನು ಚಲಾಯಿಸಿ ಆ್ಯಂಡ್ ವೇಟಿಂಗ್ ಫಾರ್ ದಂಡೀಡರ್ ಟು ಕಮ್ ಐ ಎಮ್ ವೆರಿ ಎಕ್ಸೈಟೆಡ್ ನಾನು ಈಗ ಓಟ್ ಮಾಡಿ ಬಂದಾಗ ತುಂಬಾನೇ ಖುಷಿ ಆಯಿತು ನನಗೆ ಅಲ್ಲಿ ಒಳಗಡೆ ನೋಡಿದಾಗ್ಲೂ ಅಷ್ಟೇ ಎಲ್ಲರೂ ತುಂಬಾನೇ ಉತ್ಸಾಹದಿಂದ ಬಂದು ಬಿಸಿಲಲ್ಲಾದ್ರೂ ಸಹ ಬಂದು ನಿಂತು ಓಟ್ ಮಾಡ್ತಿದರೆ ಬೆಳಗ್ಗೆಯಿಂದ ಮತದಾನ ಮಾಡಿರ್ತಕ್ಕಂಥ ಮನೇಲಿ ಕೂತ್ಕೊಂಡು ಕಾಮೆಂಟ್ ಮಾಡೋದ್ಗಿಂತ ನಾವು ಇಲ್ಲಿಗೆ ಬಂದು ನಮ್ಮ ಲೀಡರ ನಾವು ಆಯ್ಕೆ ಮಾಡೋಣ ನಾ ಆವಾಗ್ಲಿಂದ ಅದೇ ಹೇಳ್ತಿರುವಂಥದ್ದು ಸೊ ಪ್ಲೀಸ್ ಕಮ್ ಎಲ್ಲ ನಮ್ಮ ಸೀನಿಯರ್ ಎಲ್ಲ ಬಂದು ತುಂಬ ಖುಷಿಯಿಂದ ಉತ್ಸಾಹದಿಂದ ಓಟ್ ಮಾಡ್ತಿರಬೇಕಾದ್ರೆ ನಾವು ಯಾಕೆ ಮನೇಲಿ ಕೂತ್ಕೊಂಡಿರಬೇಕು ಅಲ್ವಾ ಬನ್ನಿ ಓಟ್ ಮಾಡಿ ಯಾ ಪ್ಲೀಸ್ ಕಮ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು